ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು
ಮೇಡಮ್ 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 ಒಂದು ನಿಮಿಷ. ಏನೋ ಬರ್ತಾ ಬ್ಲ್ಯಾಕ್ ಬರ್ತಾ.
ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಪ್ರಕರಣ ಆ, ದಾಖಲಾಗಿರುತ್ತೆ. ಅದು eighty six oblique twenty five crime ನಂಬರ್ನಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಾಗ ಗೊತ್ತಾಗುತ್ತೆ, ಅದರಲ್ಲಿ ಏಳು ಜನ ಇನ್ವಾಲ್ವ್ಮೆಂಟ್ ಇರ್ತದೆ. ಮತ್ತೆ ಏಳು ಜನದಲ್ಲಿ ಆ, ಒಬ್ರು ಎ ಒನ್ ಅಮರೇಶ್ ಮೂಡಿಕರ್ ಅಂತ ಹೇಳಿ ತಿಳಿದು ಬರುತ್ತೆ. ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರನ್ನ ವಶಕ್ಕೆ ಪಡೆಯುವ ಸಮಯದಲ್ಲಿ ಅವರು ಪೊಲೀಸ್ ಅವರಿಗೆ ಅಸಾಲ್ಟ್ ಮಾಡಿ ಎಸ್ಕೇಪ್ ಆಗಿರ್ತಾರೆ. ಇದ್ರ ಸಂಬಂಧವಾಗಿ ninety four oblique twenty five ಗುನ್ನ ನಂಬರಲ್ಲಿ ಇದು ಪ್ರಕರಣ ದಾಖಲಾಗಿರುತ್ತೆ. ತದನಂತರ ಇದ್ರ ಬಗ್ಗೆ ಒಂದು ತನಿಖಾ ತಂಡವನ್ನ ರಚಿಸಿದ್ದು, ನಿನ್ನೆ ಕುಶಾಲನಗರದಲ್ಲಿ ಅಮ ಅಮರೇಶ್ ಮೂಡಿಕರ್ರನ್ನ ವಶಕ್ಕೆ ಪಡೆದುಕೊಂಡು ಆ, ಅವ್ರನ್ನ ಈ ದಿನ ಮಾಜರ್ಗೆ ಕರ್ಕೊಂಡು ಹೋದಾಗ ನಮ್ಮ ಪೊಲೀಸ್ ಅವರು ವಿರೂಪಾಕ್ಷಗೌಡ ಮತ್ತು ಮಾರುತಿ ಅನ್ನೋರ ಮೇಲೆ ಅವರು ಮತ್ತೆ ಹಲ್ಲೆ ಮಾಡಿ ಮತ್ತೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅಲ್ಲೇ ಇದ್ದಂತ ನಮ್ಮ ಅಧಿಕಾರಿಗಳು ಸಿ ಪಿ ಐ ಸಿರುಗುಪ್ಪ ಹನುಮಂತಪ್ಪರವರು ಎರಡು ಏರ್ ಫೈರ್ ಮಾಡಿ ಅವ್ರಿಗೆ ಆ, ಹಾಗೆ ಮಾ- ನಡ್ಕೊಳ್ದೇ ಇರ್ಲಿಕ್ಕೆ ಎಚ್ಚರಿಕೆ ನೀಡಿದ್ರು ಸಹ ಅವರು ಮುಂದುವರಿಸಿ ಅವರು ಹಲ್ಲೆ ಮಾಡಕ್ಕೆ ಹಲ್ಲೆ ಮಾಡ್ತಾರೆ.
ಮೇಲೆ.
ಆಗ ಅವರು ಆತ್ಮರಕ್ಷಣೆಗಾಗಿ ಅವರಿಗೆ ಒಂದು ಗುಂಡು ಹಾಕಿದ್ದಾರೆ ಬಲಗಾಲ.
ಈ ಹಿಂದೆ ಕೇಸ್ಗಳಿದ್ವು.
ಇವರ ಮೇಲೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು ಇದೆ ಅಂತ ತಿಳಿದು ಬಂದಿದೆ. ನಮ್ಮ ಪೊಲೀಸ್ I T ಪ್ರಕಾರ ಇಪ್ಪತ್ತೆರಡು ಪ್ರಕರಣಗಳು ದಾಖಲಾಗಿರೋದು ಕಂಡು ಬಂದಿದೆ. ಯಾಕಂದ್ರೆ ಕೆಲವೆಲ್ಲ ಆಲ್ರೆಡಿ ಕ್ಲೋಸ್ ಆಗಿರೋ ಪ್ರಕರಣಗಳು ಇರ್ಬೋದು. ಬಟ್ ಆಮೇಲೆ ಕರ್ನೂಲ್ ಡಿಸ್ಟಿಕ್ ಅಲ್ಲಿ ಮತ್ತೆ ಅನಂತಪುರ ಡಿಸ್ಟಿಕ್ ಅಲ್ಲಿ ಇವ್ರ ಬಗ್ಗೆ ಪ್ರಕರಣಗಳು ದಾಖಲಾಗಿರುತ್ತೆ. ಆ, ಸುಮಾರು ನಮ್ಮಲ್ಲೇನೆ ಆ, ಎರಡು ಮರ್ಡರ್ ಕೇಸು ಮತ್ತೆ ಆರು ಡೆಕಾಯಿಟಿ ಮತ್ತೆ ಹದಿಮೂರು ಎ ಟಿ ಎಂ ಥೆಫ್ಟ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಈವರೆಗೂ ತಿಳಿದು ಬಂದಿದೆ. ಇನ್ನು ತನಿಖೆ ನಂತರ ಪೂರ್ತಿಯಾಗಿ ಗೊತ್ತಾಗುತ್ತೆ.
ರಾಬರಿ ಜಾಸ್ತಿ ಮಾಡಿದ್ರೆ ಕೊಲೆ ಪ್ರಕರಣಗಳಿವೆ
ಎಲ್ಲದೂ ಇದೆ, ಕೊಲೆ ಪ್ರಕರಣಗಳಿದೆ, ಡೆಕಾಯಿಟಿ ಇದೆ, ಎ ಟಿ ಎಂ ಥೆಫ್ಟ್ ಇದೆ, ಎಲ್ಲಾ ತರ ಪ್ರಕರಣಗಳು ಇದೆ.
ಹೇಗಿದೆ ನಿಮ್ದು ಸಿಚುವೇಶನ್?
ಈಗ ಬೋತ್ ಅಕ್ಯೂಸ್ಡ್ ಮತ್ತೆ ವಿಕ್ಟಿಮ್ಸ್ ಎರಡನ್ನೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ಟ್ರೀಟ್ಮೆಂಟ್ ಎಲ್ಲಿ?
ಆ, ಈಗ ನೋಡಿ. ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಡೆಕಾಯಿಟಿ ಕೇಸ್ ರಿಜಿಸ್ಟರ್ ಆಗಿರುತ್ತೆ ಸಿರುಗುಪ್ಪ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಅದು eighty six oblique twenty five crime ನಂಬರಲ್ಲಿ ಪ್ರಕರಣ ದಾಖಲಾಗಿ ಅದನ್ನು ತನಿಖೆ ಕೈಗೊಂಡಾಗ ಅದರಲ್ಲಿ ಏಳು ಜನ ಭಾಗಿಯಾಗಿದ್ದಾರೆ ಅಂತ ತಿಳಿದು ಬರುತ್ತೆ. ಇದರಲ್ಲಿ ಎ ಒನ್ ಅಕ್ಯೂಸ್ಡು ಅಮರೇಶ್ ಮೋಡಿಕರ್ ಅಂತ ತಿಳಿದು ಬರುತ್ತೆ. ಅವರು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅವ್ರನ್ನ ಸೆಕ್ಯೂರ್ ಮಾಡಿ ಕರೆದು ತರಬೇಕಾದ್ರೆ ಪೊಲೀಸ್ ಅವ್ರಿಗೆ ಅಟ್ಯಾಕ್ ಮಾಡಿ ಅವ್ರನ್ನ ತಳ್ಳಿ ಓಡಿ ಹೋಗಿರ್ತಾರೆ. ಇದ್ರ ಸಂಬಂಧವಾಗಿ ninety four oblique twenty five crime ನಂಬರಲ್ಲಿ ಪ್ರಕರಣ ದಾಖಲಾಗಿರುತ್ತೆ.
ಆ, ನಿನ್ನೆ ದಿವಸ ಅಮರೇಶ್ ಮಡಿಕರ್ ಅವರು ಆ, ಆ, ಕುಶಾಲನಗರದಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡಿ ತಂದಿರ್ತಾರೆ. ತಂದಾಗ ಅವರು ಇವತ್ತು ಮಾಜರ್ಗೆ ಕರ್ಕೊಂಡು ಹೋದಾಗ ಪೊಲೀಸ್ ಅವ್ರನ್ನ ಅಟ್ಯಾಕ್ ಮಾಡಿ ಅದರಲ್ಲಿ ವಿರೂಪಾಕ್ಷ ಗೌಡ ಕಾನ್ಸ್ಟೇಬಲ್ ಮತ್ತು ಮಾರುತಿ ಅನ್ನೋರು ಇಬ್ಬರು ಕಾನ್ಸ್ಟೇಬಲ್ಸ್ಗೆ ಅಟ್ಯಾಕ್ ಮಾಡಿ ಅವರು ಎಸ್ಕೇಪ್ ಆಗಲಿಕ್ಕೆ ಮತ್ತೆ ಪ್ರಯತ್ನ ಪಟ್ಟಾಗ ಸಿ ಪಿ ಐ ಸಿರುಗುಪ್ಪರವರು ಎರಡು ಸತಿ ಏರ್ ಫೈರ್ ಮಾಡಿ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾರೆ. ಆದರೂ ಸಹ ಅವರು ಅಟ್ಯಾಕ್ ಮಾಡಿರೋದ್ರಿಂದ ಒಂದು ಆತ್ಮರಕ್ಷಣೆಗಾಗಿ ಬಲಗಾಲಿಗೆ ಒಂದು ಗುಂಡನ್ನು ಹಾಕಿರ್ತಾರೆ.
ಮೇಡಮ್, ಹಿಂದೆ ಏನು ಕೇಸ್?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.